Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ, ಶಬರಿಮಲೆ ಯಾವ ರಾಜ್ಯದಲ್ಲಿದೆ? A Maharashtra, B Tamil Nadu, C Karnataka, D Kerala. ಉತ್ತರ ಡಿ ಕೇರಳ. ಶಬರಿಮಲೆ ಕೇರಳ ರಾಜ್ಯದಲ್ಲಿದೆ. ಎರಡನೇ ಪ್ರಶ್ನೆ, ಧೃತರಾಷ್ಟ್ರನ ಮಗಳ ಹೆಸರೇನು? A Draupadi, B Dussala, C Subhadra, D Shikhandi. ಉತ್ತರ ಬಿ ದುಸ್ಸಲ. ಧೃತರಾಷ್ಟ್ರನ ಮಗಳ ಹೆಸರು ದುಸ್ಸಲ. ಮೂರನೇ ಪ್ರಶ್ನೆ, ಪಂಜಾಬ್ನ ರಾಜಧಾನಿ ಯಾವುದು? A Jaipur, B Panaji, C Chandigarh, D Srinagar. ಉತ್ತರ ಸಿ ಚಂಡೀಗಢ. ಪಂಜಾಬ್ನ ರಾಜಧಾನಿ ಚಂಡೀಗಢ. ನಾಲ್ಕನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಯಾವಾಗ ರಚನೆಯಾಯಿತು? ಎ ಐದು ನವೆಂಬರ್ ಸಾವಿರದ ಒಂಬೈನೂರ ಐವತ್ತಾರು, ಬಿ ಒಂದು ನವೆಂಬರ್ ಸಾವಿರದ ಒಂಬೈನೂರ ಐವತ್ತಾರು, ಸಿ ಒಂದು ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತಾರು, ಡಿ ಐದು ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತಾರು. ಉತ್ತರ ಬಿ ಒಂದು ನವೆಂಬರ್ ಸಾವಿರದ ಒಂಬೈನೂರ ಐವತ್ತಾರು. ಕರ್ನಾಟಕ ರಾಜ್ಯ ಒಂದು ನವೆಂಬರ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಚನೆಯಾಯಿತು. ಐದನೇ ಪ್ರಶ್ನೆ, ಅಂಗಾರಕ ಗ್ರಹ ಎಂದು ಯಾವ ಗ್ರಹವನ್ನು ಕರೆಯಲಾಗುತ್ತದೆ? A Shani, B Shukra, C Guru, D Mangala.
ಉತ್ತರ ಡಿ ಮಂಗಳ. ಅಂಗಾರಕ ಗ್ರಹ ಎಂದು ಮಂಗಳ ಗ್ರಹವನ್ನು ಕರೆಯಲಾಗುತ್ತದೆ. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. Thanks for watching.